ಸಂಪೂರ್ಣವಾಗಿ ಎಲ್ಲ ಒಳಗಡೆ ನಡೆದಂಥ ಎಲ್ಲ ಥರದ ವಿಚಾರಗಳನ್ನ ತಿಳಿಸಿದ್ದಾರೆ. ಮ್ಯಾನೇಜ್ಮೆಂಟು ಮತ್ತು ಸರ್ಕಾರ ಮುಂದಿನ ವಾರದಲ್ಲಿ ಕರೆದು ಇತ್ಯರ್ಥಪಡಿಸ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದ್ದಾರೆ. ಹಲವಾರು ದ್ವಂದ್ವಮಯ ಹೇಳಿಕೆಗಳಿಂದ ಈ ಸಭೆ ಸಂಪೂರ್ಣವಾಗಿ ಅಪೂರ್ಣವಾಗಿದೆ ಇವತ್ತು. ಹಾಗಾಗಿ ಸಾರಿಗೆ ಸಚಿವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮುಂದಿನ ವಾರದಲ್ಲಿ ಕರೆದು ಸಂಪೂರ್ಣವಾಗಿ ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ಭರವಸೆಯ ಮೇಲೆ ನಾವು ಸಹ ಮುಂದಿನ ವಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ದಿನಾಂಕವನ್ನು ಗೊತ್ತುಪಡಿಸ್ತೀನಿ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಾವು ಸಭೆಯಿಂದ ಸಂಪೂರ್ಣವಾಗಿ ಅವರು ಯಾವುದೇ ಕೆಲಸ ಇರೋದ್ರಿಂದ ಅರ್ಜೆಂಟು ಮುಂದಿನ ವಾರ ನಾವು ಮತ್ತೆ ಕರೆದು ನಿಮ್ಮನ್ನು ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಇತ್ಯರ್ಥಪಡಿಸಲಿಲ್ಲ ಅಂತಂತಂದರೆ ಏನು ಸಾರಿಗೆ ನೌಕರರ ವಿಚಾರದಲ್ಲಿ ಇನ್ನು ಮುಂದೆ ನಮ್ಮ ಜಂಟಿ ಸಮಿತಿ ಸಂಘಟನೆ ಕೈಕಟ್ಕೊಂಡು ಕೂರಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ನೇರವಾಗಿ ಕಾರ್ಮಿಕರಿಗೆ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಏನಾದ್ರೂ ಇದೇ ರೀತಿ ತಾರತಮ್ಯ ಮತ್ತು ನಿಧಾನಗತಿನಲ್ಲಿ ಮಾಡ್ತಕ್ಕಂಥ ಕೆಲಸಕ್ಕೆ ಏನಾದ್ರೂ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಕೈ ಹಾಕಿದ್ರೆ ಮುಂದಿನ ದಿನದಲ್ಲಿ ಹೋರಾಟದ ರೂಪವಾಗಿ ನಾವು ಏನು ಎಚ್ಚರಿಕೆ ಸಂದೇಶವನ್ನು ಕೊಡಬೇಕು ಅದನ್ನು ಮುಂದಿನ ದಿನಾಂಕವನ್ನು ಸಹ ಗೊತ್ತುಪಡಿಸಿ ನಾವು ಮುಂದಿನ ದಿನಾಂಕವನ್ನು ಗೊತ್ತುಪಡಿಸಿ ಅದನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ನಮ್ಮ ವಕ್ತಾರ ಎಲ್ಲ ವಿಚಾರಗಳನ್ನ ಹೇಳಿರೋದ್ರಿಂದ ಮತ್ತಿನ್ನೇನು ಹೇಳೋದಕ್ಕೆ ಇಲ್ಲಿ ಉಳಿದಿಲ್ಲ ಅಂತಕ್ಕಂಥದ್ದು ನನ್ನದೊಂದು ಹೇಳಿಕೆ. ಜಗದೀಶ್ ಅಂತೇಳಿ ನಾವು ಜಂಟಿ ಸಮಿತಿಯ ಭಾಗವಾಗಿದ್ದೀವಿ.